ಯಡಿಯೂರಪ್ಪ ಕ್ಯಾಂಪ್ನಲ್ಲಿರುವ ಕುಮಾರಣ್ಣನ ಗೂಢಾಚಾರಿ ಯಾರಿರಬಹುದು? ಯಡಿಯೂರಪ್ಪ ಪದೇ ಪದೇ ಎಡವುತ್ತಾ ಇರೋದು ಯಾಕೆ? ಪಕ್ಷದ ಒಳಗೆ ಇದ್ದಾರಾ ಗೂಢಾಚಾರಿಗಳು? ಮೇ ಹದಿನೇಳಕ್ಕೆ ಕುಮಾರಸ್ವಾಮಿ ನೇತೃತ್ವದ ಸಮ್ಮಿಶ್ರ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಅಲ್ಲಿಂದ ಇಲ್ಲಿವರೆಗೂ ಬಿಜೆಪಿ ಅದೆಷ್ಟು ಬಾರಿ ಸರ್ಕಾರವನ್ನ ಉರುಳಿಸೋಕೆ ಪ್ರಯತ್ನ ಮಾಡ್ತಿದೆ ಅಂತ ಲೆಕ್ಕ ಹಾಕೋಕ್ ಹೊರಟ್ರೆ ಅದರ ಪಟ್ಟಿ ಬೆಳೀತಾನೆ ಹೋಗುತ್ತೆ. ಆದ್ರೆ ಬಿಜೆಪಿ ಪ್ರತಿ ಬಾರಿ ಕೂಡ ಹಿನ್ನಡೆ ಅನುಭವಿಸ್ತಾ ಇರೋದು ಒಂದ್ ಕಡೆ ಆದ್ರೆ ಲೋಕಸಭಾ ಚುನಾವಣೆಯ ಹೊಸ್ತಿಲಲ್ಲಿ ಪಕ್ಷದ ಮರ್ಯಾದೆ ಕೂಡ ಹರಾಜಾಗ್ತಿದೆ. ಬಿಜೆಪಿಯೊಳಗೆ ಏನ್ ನಡೀತಾ ಇದೆ, ಜೆಡಿಎಸ್ ಮತ್ತೆ ಕಾಂಗ್ರೆಸ್ ಪಕ್ಷದ ಯಾವ ಯಾವ ಶಾಸಕರುಗಳಿಗೆ ಬಿಜೆಪಿ ಆಮಿಷ ಒಡ್ತಿದೆ, ಎಷ್ಟು ಕೋಟಿ ಆಫರ್ ಅನ್ನ ಕೊಡ್ಲಾಗ್ತಿದೆ ಅನ್ನೋ ಮಾಹಿತಿ ಕುಮಾರಸ್ವಾಮಿಗೆ ಮಿಂಚಿನಂತೆ ತಲುಪ್ತಾ ಇರೋದ್ರಿಂದಾನೇ ಯಡಿಯೂರಪ್ಪ ಸತತ ವೈಫಲ್ಯವನ್ನ ಕಾಣ್ತಿದ್ದಾರಾ ಅನ್ನೋ ಪ್ರಶ್ನೆ ಕಾಡೋಕೆ ಶುರುವಾಗಿದೆ. ಬಿಜೆಪಿಯಲ್ಲೂ ನನಗೆ ಸ್ನೇಹಿತರಿದ್ದಾರೆ ಎನ್ನುವ ಮಾತನ್ನ ಕುಮಾರಸ್ವಾಮಿ ಅವರು ಹಲವು ಬಾರಿ ಹೇಳಿದ್ದುಂಟು. ಒಂದು ಪಕ್ಷದಲ್ಲಿರುವ ಮುಖಂಡರು ಇನ್ನೊಂದು ಪಕ್ಷದ ನಾಯಕರ ಜೊತೆ ಸ್ನೇಹವನ್ನ ಹೊಂದಿರಬಾರ್ದು ಅಂತೇನಿಲ್ಲ. ಆದ್ರೆ ಈ ಸ್ನೇಹಿತರು ಅನ್ನೋ ಪದಕ್ಕೆ ಕುಮಾರಸ್ವಾಮಿ ಅವರ ಡೆಫಿನೇಷನ್ ಏನಿರಬಹುದು ಅನ್ನೋದು ಸಹಜವಾಗಿ ಏಳುವಂತ ಪ್ರಶ್ನೆ. ಈ ಹಿಂದಿನ ಮೂರು ಮತ್ತೆ ಈಗಿನ ಒಂದು ಒಟ್ಟಿಗೆ ಬಿಜೆಪಿಯ ನಾಲ್ಕು ಆಪರೇಷನ್ ಕಮಲ ಪ್ರಯತ್ನಗಳು ಫ್ಲಾಪ್ ಆಗಿದ್ದು ಬಿಜೆಪಿಯ ಆಂತರಿಕ ವಿದ್ಯಮಾನಗಳ ಸೋರಿಕೆಯಿಂದ ಅನ್ನೋದು ಬಿಜೆಪಿ ಕಾರ್ಯಕರ್ತರ ವಲಯದಲ್ಲೂ ಕೂಡ ಕೇಳಿ ಬರ್ತಿರುವಂತಹ ಮಾತು. ಜಯನಗರ ಅಸೆಂಬ್ಲಿ ಉಪಚುನಾವಣೆಯ ಟೈಮ್ನಲ್ಲಿ ಬಿಜೆಪಿಯ ಕೆಲವು ಹಿರಿಯ ಮುಖಂಡರ ಬೆಂಗಳೂರು ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ಬಗ್ಗೆ ಕಾರ್ಯಕರ್ತರು ಬಹಿರಂಗವಾಗಿ ಆಕ್ರೋಶ ವ್ಯಕ್ತಪಡಿಸಿದ ಘಟನೆ ಕೂಡ ನಡೆದಿತ್ತು. ಇನ್ನು ಅಷ್ಟಕ್ಕೂ ಪಕ್ಷದ ಒಳಗೆ ಇರಬಹುದಾದ ಗೂಢಾಚಾರಿಗಳ ಬಗ್ಗೆ ಬಿಎಸ್ವೈಗೆ ಗೊತ್ತಿಲ್ವಾ? ಹಾಗಾದ್ರೆ ಪಕ್ಷದ ಒಳಗಿರಬಹುದಾದ ಗೂಢಾಚಾರಿಗಳ ಬಗ್ಗೆ ಯಡಿಯೂರಪ್ಪನವ್ರಿಗೆ ಯಾಕೆ ಗೊತ್ತಿಲ್ಲ? ಬಿಜೆಪಿಯ ಆಂತರಿಕ ಶಕ್ತಿಗಳ ಸಹಕಾರ ಇಲ್ಲದೆ ಆಮಿಷಕ್ಕೆ ಒಳಗಾದ ಶಾಸಕರನ್ನ ಕುಮಾರಸ್ವಾಮಿ ಅಷ್ಟು ಬೇಗ ಸಂಪರ್ಕಿಸೋಕೆ ಹೇಗ್ ಸಾಧ್ಯ? ಇದನ್ನೆಲ್ಲ ಯೋಚನೆ ಮಾಡಿದಾಗ ಪಕ್ಷದ ಒಳಗೆ ಇರುವ ವ್ಯಕ್ತಿಯಿಂದಾನೇ ಗೂಢಚರ್ಯೆ ನಡೀತಾ ಇದ್ಯಾ ಅನ್ನೋದನ್ನ ಅರ್ಥಕೊಳ್ಳೋಕೆ ಪಿಎಚ್ ಡಿ ಮಾಡೋ ಅವಶ್ಯಕತೆ ಇದೆಯಾ? ಆಮಿಷಕ್ಕೆ ಒಳಗಾದ ಶಾಸಕರು ಎಲ್ಲಿದ್ದಾರೆ, ಯಾವ ಹೋಟೆಲ್ನಲ್ಲಿದ್ದಾರೆ, ಅವ್ರಿಗೆ ಎಷ್ಟು ಡಿಮ್ಯಾಂಡ್ ಮಾಡ್ಲಾಗ್ತದೆ ಅನ್ನೋದರ ಖಚಿತ ಮಾಹಿತಿ ಪಡೀತಿದ್ದ ಕುಮಾರಸ್ವಾಮಿ ಡಿಕೆಶಿ ಅಂಡ್ ಕೋ ಅಷ್ಟೇ ವೇಗದಲ್ಲಿ ಬಿಜೆಪಿಯ ಪ್ರಯತ್ನವನ್ನ ಫ್ಲಾಪ್ ಮಾಡೋಕೆ ಯಶಸ್ವಿ ಆಗ್ತಿರೋದು ಗೊತ್ತಿರೋ ವಿಚಾರ. ಆಪರೇಷನ್ ಕಮಲದಿಂದ ಹಿಡಿದು ಮೊನ್ನೆ ಮೊನ್ನೆಯ ಆಡಿಯೋ ಟೇಪ್ ಪ್ರಕರಣದವರೆಗೂ ಯಡಿಯೂರಪ್ಪನವ್ರನ್ನ ಅನಾಯಾಸವಾಗಿ ಬಕರಾ ಮಾಡಲಾಯಿತು. ತಂತ್ರಜ್ಞಾನ ಇಷ್ಟೊಂದು ಅಭಿವೃದ್ಧಿಯಾಗಿರುವ ಈ ಟೈಮ್ನಲ್ಲಿ ದೇವದುರ್ಗದ ಪ್ರವಾಸಿ ಮಂದಿರದಲ್ಲಿ ಮಾತುಕತೆಗೆ ಬಂದದ್ದ ಶರಣಗೌಡ ಏನೇನ್ ರೆಡಿ ಮಾಡ್ಕೊಂಡು ಬಂದಿರಬಹುದು ಅನ್ನೋ ಕನಿಷ್ಠ ಮುಂದಾಲೋಚನೆಯನ್ನು ಕೂಡ ಮಾಡದೆ ತಗ್ಲಾಕೊಂಡು ರಾಜ್ಯದ ಜನರ ಮುಂದೆ ನಗೆಪಾಟಲ್ಗೆ ಈಡಾಗಿ ಗುರಿಯಾಗಬೇಕಾಯ್ತು. ಯಡಿಯೂರಪ್ಪನವ್ರಿಗೆ ಯಾಕಿಷ್ಟು ಕುರ್ಚಿಯ ಮೇಲೆ ಲಾಲಸೆ ಅಂತ ಜನ ಮಾತಾಡ್ಕೊಳ್ಳುವಂತಾಯ್ತು. ಇದ್ರ ಜೊತೆಗೆ ಶರಣಗೌಡ ಅವ್ರನ್ನ ಭೇಟಿಯಾಗಿದ್ದು ಹೌದು, ಆದ್ರೆ ಆಡಿಯೋದಲ್ಲಿರುವ ಪ್ರಮುಖ ಭಾಗವನ್ನ ಮಾತ್ರ ಎಡಿಟ್ ಮಾಡಿ ತಮ್ಗೆ ಬೇಕಾದ ಹಾಗೆ ಬಳಸ್ಕೊಳ್ಳಲಾಗಿದೆ ಅನ್ನೋ ಮೂಲಕ ಯಡಿಯೂರಪ್ಪ ಏನ್ ಸತ್ಯ ಹರಿಶ್ಚಂದ್ರ ಆಗೋಕ್ ಹೊರಟ್ರೋ ಅದರಿಂದ ಪಕ್ಷವನ್ನ ಮತ್ತೆ ಇದುವರೆಗಿನ ತಮ್ಮ ಹೋರಾಟದ ರಾಜಕೀಯ ಜೀವನಕ್ಕೆ ಅವರೇ ಕಪ್ಚುಕ್ಕೆ ಎಳೆ ತಂದ್ಕೊಂಡ್ರೋ ಗೊತ್ತಿಲ್ಲ. ಹುಬ್ಬಳ್ಳಿ ಸಾರ್ವಜನಿಕ ಸಭೆಯಲ್ಲಿ ಅಕ್ಕಪಕ್ಕದಲ್ಲಿ ಕೂತಿದ್ರು ಪ್ರಧಾನಿ ಮೋದಿ ಬಿಎಸ್ವೈ ಜೊತೆ ಮಾತಾಡ್ಲೇ ಇಲ್ಲ. ಇನ್ನು ಮಾಹಿತಿ ಲೀಕ್ ಆಗ್ತಿದೆ ಅನ್ನೋದಕ್ಕೆ ಇನ್ನೊಂದು ಎಕ್ಸಾಂಪಲ್ ನ ಕೊಡೋದಾದ್ರೆ, ಆಡಿಯೋ ಟೇಪ್ ಪ್ರಕರಣದಲ್ಲಿ ನಾವು ಸದನದಲ್ಲಿ ಧ್ವನಿ ಸುರುಳಿಯನ್ನ ಬಿಡುಗಡೆ ಮಾಡ್ತೀವಿ ಅಂತ ಬಿಜೆಪಿಯವರು ಹೇಳಿದಾಗ ಕುಮಾರಸ್ವಾಮಿ ಹೇಳಿದ್ದು ಅದ್ಯಾವುದೋ ನಲವತ್ತು ಕೋಟಿಯ ಹಳೆ ಸರಕನ್ನ ಬಿಡುಗಡೆ ಮಾಡಬಹುದು ಅಂದಿದ್ರು. ಅದರಂತೆ ರೇಣುಕಾಚಾರ್ಯ ಎಚ್ ಡಿಕೆ ಉಲ್ಲೇಖಿಸಿದ ಆಡಿಯೋ ಸಿಡಿಯನ್ನ ಸ್ಪೀಕರ್ ರಮೇಶ್ ಕುಮಾರ್ ಅವರಿಗೆ ಹಸ್ತಾಂತರಿಸಿದ್ರು. ತಮ್ಮವರಿಂದಾನೇ ಮಾಹಿತಿ ಲೀಕ್ ಆಗ್ತಿದೆ ಅನ್ನೋ ಸತ್ಯ ತಿಳಿಯದಷ್ಟು ದಡ್ರೇನು ಯಡಿಯೂರಪ್ಪನವರಲ್ಲ. ಇದನ್ನ ಅರ್ತೆ ನಾಲ್ಕನೇ ಆಪರೇಷನ್ ಕಮಲವನ್ನ ಅತ್ಯಂತ ಸೀಕ್ರೆಟ್ ಆಗಿ ಯಡಿಯೂರಪ್ಪ ನಡೆಸಿದ್ರು ಮತ್ತೆ ಮುಖಭಂಗ ಅನುಭವಿಸಿದ್ದಾರೆ. ವಿರೋಧ ಪಾಳ್ಯದ ಚಲನವಲನಗಳ ಬಗ್ಗೆ ಆಡಳಿತ ಪಕ್ಷದವರು ಅಷ್ಟೊಂದು ಕರಾರುವಾಕ್ಕಾಗಿ ತಿಳಿಯೋಕೆ ಹೇಗ್ ಸಾಧ್ಯ? ಯಡಿಯೂರಪ್ಪನವರೇ ನಮ್ಮ ನಾಯಕರು ಅಂತ ಮುಂಬಾಗಿಲಿನಲ್ಲಿ ಬಿಜೆಪಿ ಮುಖಂಡರು ಹೇಳ್ತಿದ್ರು, ಹಿಂಬಾಗಿಲಿನಲ್ಲಿ ಅವ್ರನ್ನ ತೆರೆಮರೆಗೆ ಸರ್ಸೋಕೆ ಪ್ರಯತ್ನ ನಡೀತಾ ಇರೋದು ಗೊತ್ತಿಲ್ಲದ ವಿಚಾರ ಏನಲ್ಲ. ಹೀಗಿರುವಾಗ ಯಡಿಯೂರಪ್ಪನವರು ಮುಂದಿನ ದಿನಗಳಲ್ಲಿ ಎಷ್ಟೇ ಪ್ರಯತ್ನ ಪಟ್ರು ಅದು ಫಲ ಕೊಡುವ ಸಾಧ್ಯತೆ ಅಂತೂ ತೀರಾ ಕಮ್ಮಿ.